ಹೇಳಕ್ ಇಷ್ಟಪಡ್ತೇನೆ ರೀ. ಇಂದ್ರಾಜಿ, ಇವತ್ತು ಕಾರ್ಗಿಲ್ ವಿಜಯೋತ್ಸವ, ನೀನು ಬರೆದ ಹಾಡನ್ನ ಒಂದೆರಡು ಸಾಲು ಹಾಡು ಅಂತ ಹೇಳ್ತಿದ್ದಾರೆ. ಹೇಳ್ತೀನಿ ಟೀಚರ್. ಇವತ್ತು ನೋಡಿ, ಸೈನಿಕರ ಒಂದು ಕಾರ್ಗಿಲ್ ವಿಜಯೋತ್ಸವ ಇವತ್ತು. ನಾನು ಮೊದಲೇ ಬರ್ತಿದ್ದ ಹಾಡು ಅಂತ ಹೇಳಿದೆ ಅಂದ್ರೆ ಏನಪ್ಪ ಅಂತ ಹೇಳಿದಂದ್ರೆ ಯೋಧರ ಬಗ್ಗೆ ಬರ್ದಿದ್ದೆ. ತುಂಬಾ ವೈರಲ್ ಆಗಿತ್ತು ಅದು ಹಾಡು, ಕೋಟಿ ಗಟ್ಟಲೆ ವೀಕ್ಷಣೆಯನ್ನು ಕೂಡ ಪಡೆದಿದ್ದೆ. ಆ ಹಾಡನ್ನ ನಮ್ಮ ಟೀಚರ್ ಇವತ್ತು ಕೇಳ್ತಾ ಇದ್ದಾರೆ. ಹೇಳ್ತೀನಿ. ಭಾರತ ಮಾತೆಯ ಮಡಿಲಲ್ಲಿ ಜನಿಸಿದ ವೀರ ಯೋಧರರೇ, ದೇಶಕ್ಕಾಗಿ ತಮ್ಮ ಪ್ರಾಣವ ಮುಡಿಪಾಗಿಟ್ಟವರೇ, ದೇಶಕ್ಕಾಗಿ ತಮ್ಮ ಪ್ರಾಣವ ಮುಡಿಪಾಗಿಟ್ಟವರೇ, ಭಾರತ ಮಾತೆಯ ಮಡಿಲಲ್ಲಿ ಜನಿಸಿದ ವೀರ ಯೋಧರರೇ, ದೇಶಕ್ಕಾಗಿ ತಮ್ಮ ಪ್ರಾಣವ ಮುಡಿಪಾಗಿಟ್ಟವರೇ, ಭಾರತ ಮಾತೆಯ ಮಡಿಲಲ್ಲಿ ಜನಿಸಿದ ವೀರ ಯೋಧರರೇ, ದೇಶಕ್ಕಾಗಿ ತಮ್ಮ ಪ್ರಾಣವ ಮುಡಿಪಾಗಿಟ್ಟವರೇ, ದೇಶಕ್ಕಾಗಿ ಹಗಲೆರಳೆನ್ನದೆ ದುಡಿಯುತ್ತಲಿರುವರು, ದೇಶಕ್ಕಾಗಿ ತಮ್ಮ ಪ್ರಾಣವ ಮುಡಿಪಾಗಿಟ್ಟವರು, ದೇಶಕ್ಕಾಗಿ ತಮ್ಮ ಪ್ರಾಣವ ಮುಡಿಪಾಗಿಟ್ಟವರು. ಇವತ್ತೆಲ್ಲ ಸೈನಿಕರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರನ ಅರ್ಪಿಸ್ತೇನ್ರಿ. ಯಾಕಂತ ಹೇಳಿದೆ ಅಂದ್ರ, ಇವತ್ತು ನಾವು ಜೀವಂತವಾಗಿ ಉಸಿರಾಡ್ತಿದ್ದೇವೆ ಅಂತ ಹೇಳಿದೆ ಅಂದ್ರ ಅದಕ್ಕೆ ಅವರೇ ಕಾರಣ. ನಮ್ಮ ಹೊಟ್ಟೆ ತುಂಬಿಸ್ಲಿಕ್ಕೆ ನಮ್ಮ ದೇಶದ ಬೆನ್ನೆಲುಬು ರೈತ ಮತ್ತು ನಮ್ಮ ಪ್ರಾಣವನ್ನು ಉಳಿಸಲಿಕ್ಕೆ ಮೇನ್ ಆಗಿ ಇವರಿಬ್ರು ಇರ್ಲೇಬೇಕು. ಸೈನಿಕರು ಮತ್ತು ರೈತರು ಕೂಡ ನಮ್ಗೆ ಒಂದು ಜೀವದಾನವನ್ನ ಕೊಟ್ಟಿರ್ತಕ್ಕಂತ ಒಂದು ಅದ್ಭುತ ಕೊಡುಗೆ ಅಂತ ಹೇಳ್ಬೋದು. ಅವರಿಬ್ಬರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರನ ಅರ್ಪಿಸ್ತೇನ್ರಿ. ನಮಸ್ಕಾರ. ವೆಜ್ ರುಚಿ ಸಿಂಗಿಂಗ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. Thank you so much sister. Ramya Jain ನಮಸ್ತೆ ಅಂತ ಇದ್ರೆ ನಿಮ್ಗೂ ಕೂಡ ನಮಸ್ತೆ. ಹೌದು, ನಾನು ಇದು ಮೊದಲೇ ನಾನು ಈ ಸಂಗೀತ ಪಯಣದಲ್ಲಿ ನನ್ನ ಮೊದಲನೇ ಗೀತೆ ಇದು. ನಾನೇ ಸ್ವತಃ ಬರೆದು ಅದನ್ನ ಫೇಸ್ಬುಕ್ ಮುಖಾಂತರ ಹಾಕಿದಾಗ ನಿಜವಾಗ್ಲೂ ಕೋಟಿ ಕೋಟಿ ವೀಕ್ಷಣೆ ಆಗಿದೆ ಹಾಡು. ಅದರಿಂದನೇ ಕೂಡ ನಾನು ತುಂಬಾ ವೈರಲ್ ಆಗಿದ್ದು. ಆ ಒಂದು ಸನ್ನಿವೇಶನ ನಾನು ಯಾವತ್ತೂ ಮರೆಯೋದಿಲ್ಲ. ನಿಜವಾಗ್ಲೂ ಆ ಹಾಡಿಂದ ನಾನು ಇವತ್ತು ಸಾಕಷ್ಟು ಬೆಳೆದಿದ್ದೇನೆ, ಹೊರಗಿನ ಜನಕ್ಕೆಲ್ಲ ಗೊತ್ತು ಬೆಳೆದಿದ್ದೇನೆ ಅನ್ನೋದು. ಆದ್ರೂ ಕೂಡ ನಿಮ್ಮ ಸಪೋರ್ಟು ಆಶೀರ್ವಾದನೂ ಕೂಡ ಇನ್ ಮುಂದಿನ ಸದಾ ಇರ್ಲಿ ಅಂತ ಹೇಳ್ತೀನಿ. ಜಸ್ವಿತ್, ನೀವು ತುಂಬಾ ಚೆನ್ನಾಗಿ ಹಾಡ್ತೀರಾ ಮಂಜುಳಾ ಸಿಸ್ಟರ್ ಅಂತ ಹೇಳಿದ್ರೆ thank you so much sister. ನನ್ನ ಒಂದು ಕಲೆನೇ ಅದು, ಸಂಗೀತನೇ ಒಂದು ನನ್ನ ಕಲೆ. ಆದ್ರೆ ನಾನು ಸಂಗೀತ ಯಾವುದೇ ಸಂಗೀತವನ್ನ ಕಲ್ತಿಲ್ಲ, ಹೀಗೆ ಮೊಬೈಲನ್ನ ನೋಡ್ಕೊಂಡ ನಾನು ಕಲ್ತಿರೋದು. ಸಾಕಷ್ಟು ಹಾಡುಗಳನ್ನ ಕೂಡ ಬರ್ದಿದ್ದೀನಿ. ಒಂದು 100-150 ಹಾಡುಗಳನ್ನ ನಾನು ನನ್ನದೇ ಆದ ಸ್ವಂತ ರಚನೆಯಲ್ಲಿ ನಾನು ಬರ್ದಿದ್ದೇನೆ. ಅವು ಕೂಡ ತುಂಬಾ ವೈರಲ್ ಆಗಿದ್ದಾವೆ ಹಾಡುಗಳು. ಜನರಿಗೆ ಅಂದ್ರೆ ಜನರಿಗೆ ಸಮಾಜಕ್ಕೆ ಒಂದು ಒಳಿತನ್ನ ಮಾಡುವ ಸಂದೇಶದ ಮುಖಾಂತರ ನನ್ನ ಒಂದು ಹಾಡುಗಳು ಇರ್ತವೆ. ಹಾಗಾಗಿ ಜನ ತುಂಬಾ ಇಷ್ಟಪಡ್ತಾರೆ. ಸಿಸ್ಟರ್, ಇಲ್ಲಿ ಬರುವವರಿಗೆ ಬಿಲ್ ಲಿಂಕ್ ಕೊಡಿ, ಬ್ಲೂ ಲಿಂಕ್ ಕೊಡಿ. ಅದು ಗೊತ್ತಾಗ್ತಿಲ್ಲ ಸಿಸ್ಟರ್. ಹೌದು ಅಂತಿರ್ತಾರೆ, ನನಗೂ ಗೊತ್ತಿಲ್ಲ ಅದು ಯಾವ ತರ ಅನ್ನೋದು. Blue link. Jaswith sister ನಮಸ್ತೆ ಅಂತ ಹೇಳ್ತಿದ್ದಾರೆ. ವೆಜ್ ರುಚಿ ಗ್ರೇಟ್ ಸಿಸ್ಟರ್ ಅಂತ ಹೇಳ್ತಾರೆ. Thank you so much sister. ಇದಕ್ಕೆಲ್ಲ ನಮ್ಮ ಇಂದಿರಾ ಟೀಚರ್ ಕಾರಣ. ಇವಾಗ ಮೆಸೇಜ್ ಮಾಡಿದ್ರಲ್ಲ ಅವರೇ ಕಾರಣ. ಇದನ್ನೆಲ್ಲ ನಾವು ಕಲಿಬೇಕಂದ್ರೆ ಅವರಿದ್ದನ್ನೇ ಕಲ್ತಿರೋದು. ಯಾಕಂದ್ರೆ ಅವ್ರು ಹಲವಾರು ಕಾದಂಬರಿಗಳನ್ನ ಬರಿತಿದ್ರು, ಹಲವಾರು ಪುಸ್ತಕಗಳನ್ನ ಕೂಡ ಓದಿ ನಮಗೂ ಕೂಡ ಆ ವಿಷಯವನ್ನ ಹಂಚಿಕೊಂಡಿದ್ರು. ನಾವು ಚಿಕ್ಕವರಿದ್ರು ಪರವಾಗಿಲ್ಲ, ಅವರ ಒಂದು ಕೊಟ್ಟಂತ ವಿದ್ಯೆನ ನಾವು ಕಲಿತು ಇವತ್ತು ಒಂದು ಮಟ್ಟದಲ್ಲಿ ಬೆಳೆದಿದ್ದೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಇಂದಿರಾ ಟೀಚರೇ. ಅವ್ರಿಗೆ ಎಷ್ಟು ನಾನು ಧನ್ಯವಾದ ಹೇಳಿದ್ರು ಕಡಿಮೆನೆ. ನನ್ನ ಪ್ರತಿ ನೋವಿನಲ್ಲೂ ಒಂದು ಸುಖದಲ್ಲೂ ಕೂಡ ಅವ್ರು ಇರ್ತಾರೆ. ನಾನು ಒಂದು ದಿನ ಫೋನ್ ಮಾಡ್ಲಿ ಅಂದ್ರೂ ಕೂಡ ಅವರೇ ಫೋನ್ ಮಾಡಿ ನನ್ನನ್ನು ವಿಚಾರಿಸ್ತಿರ್ತಾರೆ. ನನಗೆ ಹುಷಾರಿಲ್ದ ಕಾರಣ, ಹುಷಾರಿಲ್ದ ಅಂಕರು ತುಂಬ ನೊಂದಿದ್ದಾರೆ. ನನ್ನ ಒಂದು ರಿಲೇಷನ್ ಕೂಡ ಅಷ್ಟೊಂದು ನೊಂದಿಲ್ಲ, ಅವ್ರು ಅಷ್ಟೊಂದು ನೊಂದಿದ್ದಾರೆ. ಇವತ್ತು ನಾನು ನಗ್ನಗ್ತಾ ಮಾತಾಡ್ತಿದ್ದೆ ಅಂದ್ರೆ ಅವ್ರಿಗೆ ತುಂಬಾ ಖುಷಿ ಆಗ್ತೈತಿ. ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಅರ್ಪಿಸ್ತೇನೆ ರೀ ಟೀಚರ್, ನಮಸ್ಕಾರಗಳು. ರಮ್ಯಾ ಜೇನು ಅವರೇ, ನನ್ನ ಚಾನಲ್ ನೇಮ್ ಜಸ್ವಿತ್ ಬಟ್ ನನ್ನ ನೇಮ್ ರಮ್ಯಾ ಸಿಸ್ಟರ್ ಅಂತ ಹೇಳ್ತಿದ್ದಾರೆ. ಹೌದು, ಅವ್ರ ಚಾನಲ್ಗೂ ಕೂಡ ನೀವು ಸಪೋರ್ಟನ್ನು ಮಾಡಿ. ಅವರು ಕೂಡ ತುಂಬಾ ಹಚ್ಕೊಂಡ ಅಂದ್ರೆ ಅಷ್ಟೊಂದು ಚೆನ್ನಾಗಿ ನಮ್ಮ ಜೊತೆಗೆ ಹೊಂದ್ಕೊಳ್ತಾರೆ. ಅವ್ರಿಗೂ ಕೂಡ ನೀವು ಸಪೋರ್ಟ್ ಮಾಡಿ, ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ. ಮಾಡರೇಟರ್ ಅಂತ.